Chikkaballapur ಹೊರವಲಯದಲ್ಲಿರುವ ಉಪ ಅರಣ್ಯಾಧಿಕಾರಿಗಳ ಕಚೇರಿ ಪಕ್ಕದಲ್ಲಿ ಸ್ಟಾಕ್ ನಾಟಿದ್ದ ಹಳೆ ನೀಲಗಿರಿ, ಸಿಲ್ವರ್ ಓಕ್ ಇತರೆ ಬೆಲೆ ಬಾಳುವ ಮರಗಳಿಗೆ ಇದ್ದಕ್ಕಿದ್ದಂತೆ ಹೊತ್ತಿ ಉರಿದ ಬೆಂಕಿಯಿಂದ ಲಕ್ಷಾಂತರ ರುಗಳು ನಷ್ಟವಾಗಿದೆ. ಅರಣ್ಯ ಇಲಾಖೆ ತಡೆಗೋಡೆ ತಂತಿಯಿಂದ ಆವರಿಸಿದ ಬೆಂಕಿ ಮುಗಿಲೆತ್ತರಕ್ಕೆ ಉರಿದು ಅರಣ್ಯದಲ್ಲಿ ಬೆಳೆದಿದ್ದ ಮರಗಳನ್ನು ಸುಟ್ಟು ಅಕ್ರಮವಾಗಿ ಸಾಗಿಸುತ್ತಿದ್ದ ಅಥವಾ ಉಪ ಅರಣ್ಯಗಳಲ್ಲಿ ಕಟಾವು ಮಾಡಿದ್ದ ಮರಗಳ ರಾಶಿಗೂ ತಗುಲಿ ಸಂಪೂರ್ಣ ಭಸ್ಮವಾಗಿದೆ. Chikkaballapur ಅಗ್ನಿಶಾಮಕ ವಾಹನ ಇಂದು ಶಿವರಾತ್ರಿ ಹಬ್ಬದ ಆಚರಣೆ ಹಿನ್ನೆಲೆ ಈಶಾ ಆದಿಯೋಗಿಗೆ ರಕ್ಷಣೆಗೆ ನಿಂತಿತ್ತು. ಹಾಗಾಗಿ ಶಿಡ್ಲಘಟ್ಟ ಮತ್ತು ದೇವನಹಳ್ಳಿಯ 2 ಅಗ್ನಿಶಾಮಕ ವಾಹನ ಹಾಗೂ 2 ಜೆಸಿಬಿಗಳನ್ನು ತರಿಸಿ ಉರಿಯುತ್ತಿದ್ದ ಬೆಂಕಿಯನ್ನ ನಂದಿಸಲಾಗಿದೆ. ಇವತ್ತು ಸರ್ಕಾರಿ ರಜೆ ಆಗಿದ್ರಿಂದ ಕಚೇರಿಗೆ ರಜೆ ಇತ್ತು. ಹೊತ್ತಿ ಉರಿಯುತ್ತಿದ್ದ ಬೆಂಕಿಯನ್ನ ನೋಡಿ ಯಾರೋ ಇಲಾಖೆಯವರಿಗೆ ಮಾಹಿತಿ ನೀಡಿದ್ರು. ಹಾಗೆಯೇ ಅಗ್ನಿಶಾಮಕ ದಳಕ್ಕೂ ದೂರವಾಣಿ ಕರೆ ಮಾಡಿದ್ರು. ಆದರೆ ಏನೂ ಪ್ರಯೋಜನ. ಊರು ಕೊಳ್ಳೆ ಹೊಡೆದ ಮೇಲೆ ಕೋಟೆ ಬಾಗಿಲು ಹಾಕಿದ್ರು ಎನ್ನುವಂತೆ ಎಲ್ಲವೂ ಸುಟ್ಟು ಭಸ್ಮವಾದ ಮೇಲೆ ಅಗ್ನಿಶಾಮಕ ಜೆಸಿಬಿ ಜೊತೆಗೆ ಸಿಬ್ಬಂದಿ ಬಂದು ಏನು ಮಾಡುವಂತಿದೆ. ಇನ್ನು ಬೆಂಕಿ ಉರಿಯುತ್ತಿದ್ದ ಸ್ಥಳಕ್ಕೆ ಆಗಮಿಸಿದ್ದ ನೂತನ ಡಿಸಿಎಫ್ ಮಹದೇವ್ ಮಾತನಾಡಿ, ಸ್ಟಾಕ್ ಇದ್ದ ಮರಗಳು ಎಷ್ಟಿತ್ತು ಅನ್ನೋ ಅಂದಾಜು ಹೇಳಕ್ಕೆ ಆಗಲ್ಲ. ನಮ್ಮ ಅಧಿಕಾರಿಗಳ ಹತ್ರ ಮಾಹಿತಿ ತಗೊಂಡು ಆಮೇಲೆ ವರದಿ ನೀಡುತ್ತೇನೆ. ಸದ್ಯಕ್ಕೆ ಎಲ್ಲವೂ ಸುಟ್ಟು ಹೋಗಿರುವುದಂತೂ ನಿಜ ಎಂದಿದ್ದಾರೆ.
ಹೊಸದಾಗಿ ಮೊನ್ನೆ ತಾನೇ ಬಂದು ಚಾರ್ಜ್ ತಗೊಂಡೆ. ಈಗ ಸುಲಾಪಿನ ಟಿಂಕಿ ಡಿಪೋದಲ್ಲಿ ನಾವು KSFSಸಿಯಿಂದ ಎಕ್ಸ್ಟ್ರಾಕ್ಷನ್ ಮಾಡಿ ನೀಲಗಿರಿ ಪೋಲ್ಸನ್ನು ತಂದಿಟ್ಕೊಂಡಿದ್ವಿ. ಇಲ್ಲಿ ಸ್ಟಾಕ್ ಮಾಡಿದ್ವಿ ನೀಲಗಿರಿ ಪೋಲ್ಸು. 2 ಲಾರಿ ಲೋಡು ನೀಲಗಿರಿ ಪೋಲ್ಸು ಮತ್ತು ನಿಯರ್ಲಿ ಒಂದು ಅರ್ಧ ಲೋಡಷ್ಟು ಇದು ಗೊಬ್ಳಿ ಮರ ಇಲ್ಲಿತ್ತು. ಅಚಾನಕ್ಕಾಗಿ ಸುಮಾರು 3:15 ಟೈಮ್ ಮಧ್ಯಾಹ್ನ ಪಕ್ಕದ ಜಮೀನಲ್ಲಿ ಯಾರೋ ಕಿಡಿಗೇಡಿಗಳು ಬೆಂಕಿ ಕೊಟ್ಟಿದ್ದಾರೆ. ಅದು ಹಾಗೆ ಬಂದು ಗಾಳಿಗೆ ತುಂಬ ಯಥೇಚ್ಛವಾದ ಗಾಳಿ ಬಂದಿದ್ದರಿಂದ ಆ ಗಾಳಿಗೆ ಬೆಂಕಿ ಇದು ಮೇಲ್ಗಡೆದ ಗಾಳಿಯಿಂದ ಆರಿ ಬಂದು ಮತ್ತೆ ಇಲ್ಲಿಗೆ ಟಚ್ ಆಗಿದೆ. ಅದು ಬಂದು ಹತ್ಕೊಂಡಿದೆ, ಎಲ್ಲ ಒಣಗಿದ್ದರಿಂದ ಹತ್ಕೊಂಡು ಎಲ್ಲ ಉರಿಯೋಕ್ಕೆ ಶುರು ಆಗಿದೆ. ನಮಗೆ ಹೊಗೆ ಗಿಗೆ ಎಲ್ಲ ಬಂದು ಗೊತ್ತಾಗಿ ನಮ್ಮ ಸ್ಟಾಫ್ ಎಲ್ಲ ಬಂದು ನಮಗೆ ಇನ್ಫಾರ್ಮ್ ಮಾಡಿದ್ರು. ಮತ್ತು ನಾನು ಮತ್ತು Chikkaballapur RF ಇಬ್ಬರು ಬಂದು ಮತ್ತು ನಮ್ಮ ಇಲ್ಲಿಂದ ಫೈರ್ ಇಂಜಿನ್ ತರಿಸ್ಕೊಂಡು ಇದನ್ನೆಲ್ಲ ಆರಿಸಲಿಕ್ಕೆ ಪ್ರಯತ್ನ ಪಟ್ಟು ಮಾಡ್ತಾಯಿದ್ದೀವಿ. ಈಗ ಆಲ್ಮೋಸ್ಟ್ ಎಲ್ಲ ಆರಿದೆ, ಬಟ್ ಪಾರ್ಟ್ಲಿ ಬರ್ನ್ ಆಗಿದೆ.
ಇನ್ನು ಇವರ ಜೊತೆಗೆ RFO Ajay ಮತ್ತು ಅರಣ್ಯ ರಕ್ಷಕರು, ಅಗ್ನಿಶಾಮಕ ದಳದ ಸಿಬ್ಬಂದಿ ದಗದಗನೆ ಉರಿಯುತ್ತಿದ್ದ ಬೆಂಕಿ ನಂದಿಸಲು ಹರಸಾಹಸ ಪಡುತ್ತಿದ್ರು. ಅವರು ಎಲ್ಲವನ್ನ ನಂದಿಸುವೊಳಗೆ 90% ಬೆಂದು ಬೂದಿಯಾಗಿತ್ತು. ಅರ್ಧಂಬರ್ಧ ಸುಟ್ಟು ಮುರಿದ ಮರಗಳನ್ನು ನೋಡಿದ್ರೆ ಅದರಲ್ಲಿ ರಕ್ತ ಚಂದನದ ಮರಗಳು ಇತ್ತೇನೋ ಅನ್ನೋ ಅನುಮಾನ ಬರುವಷ್ಟರ ಮಟ್ಟಿಗೆ ಕೆಂಪಗಿದ್ದ ಮರದ ಚಹರೆ ತೋರಿಸುತ್ತಿದ್ದು, ರಕ್ತ ಚಂದನ ಮರಗಳನ್ನ ಇಲಾಖೆ ಸ್ಟಾಕ್ ಇಟ್ಟಿದ್ರಾ ಅನ್ನೋ ಅನುಮಾನಕ್ಕೂ ಕಾರಣವಾಗಿದೆ. ಕ್ಯಾಮ್ರಾ ಪರ್ಸನ್ ಅಶ್ವಥ್ ಜೊತೆ KS Narayanaswamy, news TV, Chikkaballapur.